ನಮಸ್ಕಾರ, ನಾನು ಹು.ಬಾ.ಅಶೋಕ, ಶರಾವತಿ ಸೇತುವೆ ಹೋರಾಟ ಸಮಿತಿಯ ಸದಸ್ಯ, ಮಾಜಿ ಉಪಾಧ್ಯಕ್ಷರು, ತೋಟಗಾರ ಸಾಗರ. ನಾಳೆ 14ನೇ ತಾರೀಕು ನಮಗೆ ಸಂಭ್ರಮದ ದಿನ, ಸಂತಸದ ದಿನ. ಅಮರಗೋಡ್ಲು ಕಳಸೊಳ್ಳಿ ಸೇತುವೆ ಉದ್ಘಾಟನೆ ಆಗ್ತಾಯಿದೆ. ನಾವೆಲ್ಲ ಸಣ್ಣವರಿದ್ದಾಗ ಯಡಿಯೂರಪ್ಪನವರ ಹೋರಾಟವನ್ನು, ಯಡಿಯೂರಪ್ಪನವರ ಒಂದು ಆ ಹೋರಾಟದ ದಿನಗಳನ್ನೆಲ್ಲ ಕೇಳ್ತಾ ಇದ್ವಿ. ಆದರೆ ನಮಗೆ ಇವತ್ತು ಏನಾದರೂ ಸೇತುವೆ ಆಗಿದೆ ಅಂದರೆ ಆ ಪುಣ್ಯಾತ್ಮ ಯಡಿಯೂರಪ್ಪನವರಿಂದ. ನಾವು ಕನಸಿನಲ್ಲೂ ಈ ಸೇತುವೆ ಆಗತ್ತೆ ಅಂದ್ಕೊಂಡಿರಲಿಲ್ಲ. 2018ರಲ್ಲಿ ನಾವೊಂದು ಏನು ಹೋರಾಟ ತೆಗೆದುಕೊಂಡ್ವಿ, ಹೋರಾಟವೂ ಕೂಡ ಈ ಸೇತುವೆ ಆಗಲಿಕ್ಕೆ ಕಾರಣ ಆಯಿತು. ಯಡಿಯೂರಪ್ಪನವರ ಇಚ್ಛಾಶಕ್ತಿ ಈ ಸೇತುವೆ ನಿರ್ಮಾಣಕ್ಕೆ, ಅವರ ಅವಿರತ ಶ್ರಮ, ಅವರ ಪ್ರಯತ್ನ, ಅವರು ಮುಖ್ಯಮಂತ್ರಿ ಆಗಿದ್ದಾಗ, MP ಆಗಿದ್ದಾಗ ಆ ಒಂದು ಕನಸನ್ನು ನಮಗೆ ನನಸು ಮಾಡ್ತಾ ಇದ್ದಾರೆ. ನನಗೆ ಚಿಕ್ಕಂದಿನಿಂದಲೂ ಯಡಿಯೂರಪ್ಪನವ್ರು ಕಂಡರೆ ತುಂಬ ಪ್ರೀತಿ. ನಮ್ಮ ತಂದೆಯವರು ಯಡಿಯೂರಪ್ಪನವರ ತುಂಬ ಅಭಿಮಾನಿಯಾಗಿದ್ದರು. ಅವರು ತೀರಿ ಹೋಗಿ 25 ವರ್ಷ ಆಯಿತು. ಅವ್ರು ಹೇಳ್ತಾ ಇದ್ದರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರೆ ಈ ಸೇತುವೆ ಆಗತ್ತೆ ನೋಡು ಹೇಳಿ ನಮಗೆ ಆ ದಿನದಲ್ಲೇ ನಮಗೆ ಹೇಳಿದರು. ಭಾಸ್ಕರ್ ಭಟ್ ಹುಣಸೆ ಮನೆ ಅಂತ. ಆವಾಗ ಆ ಕನಸು ಇವತ್ತು ನನಸಾಗ್ತಾ ಇದೆ. ಈ ಪುಣ್ಯಾತ್ಮನ ಫೋಟೋವನ್ನು ನಾನು ಇಡೀ ಕರೂರು ಹೋಬಳಿಯಲ್ಲಿ ಯಾರು ಆಸಕ್ತರಿದ್ದಾರೋ ಆ ಫೋಟೋವನ್ನು ಉಚಿತವಾಗಿ ನಾನು ಆ ಕುಟುಂಬಗಳಿಗೆ, ಕರೂರು ಹೋಬಳಿಯ ಕೆಲವು ಕುಟುಂಬಗಳಿಗೆ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ಫೋಟೋ ರೆಡಿಯಾಗಿದೆ. ಸುಮಾರು ಒಂದು 250 ಕುಟುಂಬಕ್ಕೆ ಈ ಫೋಟೋವನ್ನು ನಾಳೆ ದಿನ ನಾವು ತಲುಪಿಸೋರು ಇದ್ದೇವೆ. ಇದು ನಾವು ದಿನ ಬೆಳಗ್ಗೆ ಎದ್ದರೆ ಯಡಿಯೂರಪ್ಪನವರ ಫೋಟೋಕ್ಕೆ ಒಂದು ಹೂ ಹಾಕಬೇಕು. ಯಾಕೆಂದರೆ ಖಂಡಿತ ಈ ಸೇತುವೆ ಆಗ್ತಾ ಇರಲಿಲ್ಲ. ಯಡಿಯೂರಪ್ಪನವ್ರ ಮನಸ್ಸು ಮಾಡದೇ ಇದ್ದರೆ ಖಂಡಿತ ಈ ಸೇತುವೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ಯಡಿಯೂರಪ್ಪನವ್ರನ್ನ ನೆನೆಸ್ಕೊಳ್ಬೇಕು, ಹಾಗಾಗಿ ಯಡಿಯೂರಪ್ಪನವ್ರನ್ನ ಪೂಜೆ ಮಾಡಬೇಕು, ಹಾಗಾಗಿ ಯಡಿಯೂರಪ್ಪನವ್ರನ್ನ ನಾವು ನೆನಪಿಸಿಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ನನಗೆ ಇನ್ನೊಂದು ಆಸೆ ಇದೆ, ಅದು ಆದಷ್ಟು ಬೇಗ ಈಡೇರಬೇಕು. ನಮ್ಮ ಕಳಸೊಳ್ಳಿ ದಡದಲ್ಲಿ ಆ ಸೇತುವೆಯ ತುದಿಯಲ್ಲಿ ಯಡಿಯೂರಪ್ಪನವರ ಕಂಚಿನ ಪ್ರತಿಮೆ ಆಗಬೇಕು. ಅದು ಇಡೀ ಕರೂರು ಹೋಬಳಿ ಆ ಕಂಚಿನ ಪ್ರತಿಮೆ ಮಾಡಲಿಕ್ಕೆ ಯಾವುದೇ ಸರ್ಕಾರದಿಂದ ನಾವು ಕೇಳ್ತಾ ಇಲ್ಲ.
ಆ ಹೋಬಳಿಯ ಜನತೆ ಅದನ್ನು ಮಾಡಿ ಸಾಕಾರಗೊಳಿಸಬೇಕು. ಅದಕ್ಕೂ ಕೂಡ ನಾನು ಹೋಬಳಿಯ ಜನರಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಆದಷ್ಟು ಬೇಗ ಆ ಕಂಚಿನ ಪ್ರತಿಮೆ ಕೂಡ, ಯಡಿಯೂರಪ್ಪನವರ ಪ್ರತಿಮೆ ಕೂಡ ಕಳಸವಳ್ಳಿ ದಡದಲ್ಲಿ ಆಗಬೇಕು. ಸೇತುವೆ ದಾಟಬೇಕಿದ್ದರೆ ಯಡಿಯೂರಪ್ಪನವ್ರನ್ನ ನೋಡಿ ನಾವು ಸೇತುವೆ ದಾಟಬೇಕು, ಆ ಪ್ರತಿಮೆಯನ್ನು ನೋಡಿ ದಾಟಬೇಕು ಹೇಳುವಂಥದ್ದು ನನ್ನ ಆಸೆ ಇದೆ. ಖಂಡಿತ ಈ ಯಡಿಯೂರಪ್ಪನವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಸಾಕಾಗಲಿಕ್ಕಿಲ್ಲ. ಇಡೀ ನಾನೊಬ್ಬನೇ ಅಲ್ಲ, ಇಡೀ ಹೋಬಳಿ ಜನ, ಇಡೀ ಶರಾವತಿ ಸಂತ್ರಸ್ತರ ಕುಟುಂಬಗಳು ಎಲ್ಲರೂ ಕೂಡ ಅವರಿಗೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ. ಏನು 14ನೇ ತಾರೀಕು ನಮ್ಮ ಕೇಂದ್ರ ಭೂ ಸಾರಿಗೆ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಈ ಒಂದು ಕಳಸವಳ್ಳಿ ಅಂಬರಗೋಡ್ಲು ನೂತನ ಸೇತುವೆಯನ್ನು ಅವರು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂತಹ ಪ್ರಹ್ಲಾದ್ ಜೋಶಿಯವರು, ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರು BY Raghavendra ಅವರು, ಅವರ ಪ್ರಯತ್ನ ಕೂಡ ತುಂಬ ಇದೆ. ಅವರೂ ಕೂಡ ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅತ್ಯಂತ ಸಂಭ್ರಮದ ಐತಿಹಾಸಿಕ ದಿನ 14ನೇ ತಾರೀಕು. ನಾನು ಇಡೀ ಸಾಗರದ ಜನತೆಗೆ ಮಾತ್ರ ಅಲ್ಲ, ಇಡೀ ಶಿವಮೊಗ್ಗ ಜಿಲ್ಲೆಯ ಜನತೆಗೆ ನಾನು ಕರೆ ಕೊಡ್ತಾ ಇದ್ದೇನೆ, ಅವ್ರನ್ನ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಎಲ್ಲ ನಮ್ಮ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾಗರಿಕರು ಬರಬೇಕು, ಸಾರ್ವಜನಿಕರು ಬರಬೇಕು. ಈ ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ಸಾಗರದ ನೆಹರು ಮೈದಾನದಲ್ಲಿ ಇದು ನೆರವೇರಲಿಕ್ಕಿದೆ. ತಾವೆಲ್ಲ ಸೋಮವಾರ 12 ಗಂಟೆಗೆ ಬರಬೇಕು, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕು ಅಂತ ಎಲ್ಲರಲ್ಲೂ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.